ಎಲ್ಲ ನಮ್ಮ ಚಾಲಕ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ಇವತ್ತು ನಮ್ಮ ಗಾಡಿ ವಟ್ಟಪ್ಪಳಂ ಮತ್ತು ಕೊಚ್ಚಿನ್ಗೆ ಗಾಡಿ ಲೋಡ್ ಆಗಿದೆ. ಹಾಗಾಗಿ ಏರ್ ಫಿಲ್ಟರ್ನ ಕ್ಲೀನ್ ಮಾಡಿಸ್ಕೊಂಡು ಹಾಗೆ ಟೈರ್ಗೆ ಏರ್ ಚೆಕಪ್ ಮಾಡಿಸ್ಕೊಂಡು ಈ ಟ್ರಿಪ್ಪಲ್ಲಿ ನಾವು ಪ್ರಯಾಣವನ್ನ ಮುಂದುವರಿಸ್ತಾ ಇದ್ದೇವೆ. ನಮ್ಮ ವಾಹನ ಎಲ್ಲ ರೆಡಿ ಮಾಡಿಕೊಂಡು ನಾವು ಮಳವಳ್ಳಿ ಹತ್ತತ್ರ ಬರ್ತಾ ಇರಬೇಕಾದ್ರೆ ಒಬ್ಬ
ಆ ಧ್ವಜ ಬಿಚ್ಚು, ಧ್ವಜ ಬಿಚ್ಚು, ಕರ್ನಾಟಕ ಧ್ವಜ ಬಿಚ್ಚು. ಆ ಧ್ವಜದಲ್ಲಿ ಏನ್ ಕಟ್ಟಿದೆ ನೀನು? ಆ? ನಿನಗೆ ಕಟ್ಟಕ್ಕೆ ಯಾವನು ಯಾವನು ಹೇಳಿದ್ದು ಕಟ್ಟಕ್ಕೆ?
ಕೊಡು ಕೊಡು, ಅವ್ನ ಕೈ ಫೋನ್ ಕೊಡು. ಕೊಡು, ಅವ್ನ ಕೈ ಫೋನ್ ಕೊಡು, ಹೇಳ್ತೀನಿ, ಅವ್ನ ಕೈ ಫೋನ್ ಕೊಡು.
ಕರ್ನಾಟಕದ ಧ್ವಜಕ್ಕೆ ನೀನು ಅವಮಾನ ಮಾಡ್ತೀಯಾ? ಆ? ಮಾನ ಮರ್ಯಾದೆ ಐತೆ ನಿನಗೆ? ಅಲ್ಲಿ ನೋಡ್ಕೊಂಡ್ ಬರ್ಬೇಕು. ಯಾಕಂದ್ರೆ ನಿನಗ್ ಬೇಕಾ ಹಗ್ಗ ಬೇಕಾ? ಇದನ್ ಬಿಚ್ಚ ಕಟ್ಟು, ಆಯ್ತಾ? ಧ್ವಜಕ್ಕೆ ಬೆಲೆ ಇದೆ, ಆಯ್ತಾ? ಅಲ್ಲ, ನಾನ್ ಯಾಕೆ ಹೇಳ್ದೆ ಅಂದ್ರೆ ನೀನ್ ನಿಲ್ಲಿಸಿ ಯಾಕೆ ಹೇಳ್ದೆ ಅಂದ್ರೆ, ಕರ್ನಾಟಕದವರಾಗಿ ಕನ್ನಡಕ್ಕೆ ಗೌರವ ಕೊಡಿ, ಬಾವುಟಕ್ಕೆ ಗೌರವ ಕೊಡಿ.
ಕೊಡು ಕೊಡು, ಅವ್ನ ಕೈ ಫೋನ್.
ಹಾ, ಬೇರೆ ಏನಾದ್ರು ಮಾಡಿದ್ರೆ ನಿನ್ಗೆ ಅದಕ್ಕೆ ನಾನು ನಿಲ್ಲಿಸಿ ಸೈಡ್ಗೆ ಹಾಕಿ ಬಿಚ್ಚು ಅಂತ ಹೇಳಿದ್ದು.
ಅಲ್ಲ, ಅವ್ನು ಕೊಡು, ಅವ್ನ ಕೈ ಫೋನು.
ನಾನು ಇದನ್ನ ನಿನ್ ಫೋಟೋ ಹಾಕಿ ಇದನ್ನ ವಿಡಿಯೋ ಮಾಡಿ ಹಾಕಕ್ಕೆ ಐದ್ ನಿಮಿಷ ಹತ್ತಲ್ಲ, ಕಾಣಿಸ್ತಾ ಇದೀಯಾ?
ನಮ್ಮ ನಾಡು ನುಡಿ ನೆಲ ಜಲ ಅಂತ ಒಂದು ಕಡೆ ನಾವು ಹೋರಾಟಕ್ಕಿಳಿಯುತ್ತಿದ್ದರೆ ಅರಿಯದೆ ಮೈಮರೆತು ಅಗೌರವ ಸಲ್ಲಿಸುವಂತ ಜನ ಒಂದು ಕಡೆ. ಈ ಸಹೋದರನ ಫೋಟೋ ಹಾಕಿ ಒಂದು ವಿಡಿಯೋ ಮಾಡೋದಕ್ಕೆ ನನಗೆ ಬಹಳ ಟೈಮ್ ಏನ್ ಬೇಕಾಗಿರ್ಲಿಲ್ಲ. ಆದ್ರೆ ಪಾಪ ಅವ್ರಿಗೂ ಗೊತ್ತಿಲ್ಲದೆ ಯಾರೋ ಹಿಂದೆ ಬೇರೆಯವರು ಕಟ್ಟಿದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅವ್ರಿಗೆ ನೋಡಿ ಈ ರೀತಿ ಮಾಡಬಾರ್ದು ಅಂತ ಹೇಳಿ ಅವ್ರಿಗೆ ಒಂದ್ ಸ್ವಲ್ಪ ಹೇಳ್ಬಿಟ್ಟು ಮತ್ತೆ ನಾನು ಅದರ ಒಂದು ವಿಡಿಯೋ ತುಣುಕನ್ನ ಯಾಕೆ ನಾನು ಈಗ ಈ ಒಂದು ವಿಡಿಯೋದಲ್ಲಿ ಹಾಕಿದ್ದೆ ಅಂದ್ರೆ, ಯಾರು ಈ ರೀತಿ ಅಂತ ಕೆಲಸವನ್ನ ಮಾಡಬಾರ್ದು. ಯಾಕಂದ್ರೆ ಅವಸರದಲ್ಲಿ ಕೈಗೆ ಸಿಕ್ಕಿದ್ನ ತಗೊಂಡ್ಬಿಟ್ಟು ಏನೋ ಕಟ್ಬಿಡೋದು ಈ ರೀತಿ ಮಾಡಿದ್ರೆ ನಮ್ಮ ಕರ್ನಾಟಕದ ಧ್ವಜಕ್ಕೆ ಅವಮಾನ ಮಾಡಿದ ಹಾಗಾಗ್ತದೆ ಅಂತ ಅನ್ನುವಂತ ಉದ್ದೇಶಕ್ಕೆ ಮಾತ್ರ ಈ ವಿಡಿಯೋನ ಹಾಕಿದ್ದಷ್ಟೇ, ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ದಯಮಾಡಿ ಯಾರು ಇಂಥ ಕೆಲಸ ಮಾಡಕ್ ಹೋಗ್ಬೇಡಿ. ನಾವೀಗ ಗುಂಡ್ಲುಪೇಟೆ ಎಲ್ಲ ಪಾಸ್ ಆಗಿ ಬಂಡೀಪುರ ಕಾಡಲ್ಲಿ ಹೋಗ್ತಾ ಇದೀವಿ. ವಯನಾಡ್ ಮಾರ್ಗವಾಗಿ ಒಟ್ಟಪಳಂ ಖಾಲಿ ಮಾಡ್ಬೇಕು ಅಂತ ಹೋಗ್ತಾ ಇದ್ದೀವಿ. ಮಳವಳ್ಳಿಂದಾನೇ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಆ ಈಗ ನಾವು ಕರ್ನಾಟಕದ ಒಂದು ದ್ವಾರ ಬಾಗಿಲವನ್ನ ದಾಟಿ ಕೇರಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೋಡ್ರಿ, ಭಯಂಕರವಾದ ಮಳೆ ಇದೆ, ಸಿಕ್ಕಾಪಟ್ಟಿ ಮಳೆ. ಯಾಕಂದ್ರೆ ಆ ಪ್ರತಿ ವರ್ಷದಕ್ಕಿಂತ ಈ ವರ್ಷ ಬೇಗನೆ ಸ್ಟಾರ್ಟ್ ಆಗಿದೆ ಮಳೆ. ನೋಡಿ, ಸಿಕ್ಕಾಪಟ್ಟೆ ಮಳೆ. ನೋಡೋಣ ಈ ಟ್ರಿಪ್ಪಲ್ಲಿ ಏನೆಲ್ಲ ಅನುಭವ ಆಗತ್ತೆ ಅಂತ ನೋಡೋಣ. ನಾವೀಗ ಆ, ಮುತ್ತಂಗ ಚೆಕ್ ಪೋಸ್ಟಲ್ಲಿ ಇದ್ದೀವಿ. ಮುತ್ತಂಗ ಚೆಕ್ ಪೋಸ್ಟ್ ಎಲ್ಲ ಪಾಸ್ ಆಗಿ ಸ್ವಲ್ಪ ಅಲ್ಲೆಲ್ಲ ಸೈಡ್ಗೆ ಹಾಕಿ ಮಲಿಕೊಂಡ್ಬಿಟ್ಟಿದೆ. ಬೆಳಗ್ಗೆ ಎದ್ದು ಮತ್ತೆ ಮಳೆ ಏನು ಕಾಣಿಸ್ತಾ ಇಲ್ಲ, ಭಯಂಕರವಾದ ಮಳೆ ರಾತ್ರಿ. ಹಾಗಾಗಿ ಅಲ್ಲೊಂದು ಕಡೆ ನಿಲ್ಲಿಸಿ ಮತ್ತೆ ಆ, ಹಗಲೊತ್ತಲ್ಲೇ ನಾವು ಈ ಒಂದು ಕ್ಯಾಲಿಕೇಟ್ ಘಾಟನ್ನು ಇಳಿಸೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೇವೆ. ನೋಡಿ, ಎಲ್ಲ ಒಂದು ಒಳ್ಳೆಯ ಒಂದು ಮಳೆ ಬೀಳ್ತಾ ಇರುವಂಥ ಈ ಸಮಯದಲ್ಲಿ ಈ ಬೆಟ್ಟದ ತುದಿಯಲ್ಲಿ ನಿಂತುಕೊಂಡು ಕೆಳಗಡೆ ನೋಡ್ತಾ ಇದ್ರೆ ಆಹಾ, ಸಮುದ್ರವೇ ಉಕ್ಕೇರಿ ಬರ್ತಾ ಇದೆ ಏನೋ ಅನ್ನುವಂತಹ ಒಂದು ಅನುಭವ ಆಗ್ತದೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಲೆಫ್ಟ್ ಸೈಡಲ್ಲಿ, ನೋಡಿ ಎಷ್ಟು ಅದ್ಭುತವಾಗಿ ನೋಡಿ, ಏನು ಕಾಣಿಸ್ತಾ ಇಲ್ಲ. ಬೆಟ್ಟದ ತುದಿಯಲ್ಲಿ ಧಾರಾಕಾರವಾಗಿ ಸುರಿತಾ ಇರುವಂತ ಮಳೆ ನೋಡಿ, ಏನಾದರೂ ಕಾಣಿಸ್ತದಾ? ದಯಮಾಡಿ ಚಾಲಕ ಸಹೋದರರಲ್ಲಿ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಹಗಲು ಹೊತ್ತಿನಲ್ಲಾಗ್ಲಿ ರಾತ್ರಿಯ ಹೊತ್ತಿನಲ್ಲಾಗ್ಲಿ ಜೋರಾದ ಮಳೆ ಬರ್ತಾ ಇದ್ರೆ ನಮ್ಮ ವಾಹನದ ಫಾಗ್ ಲ್ಯಾಂಪನ್ನು ಆನ್ ಮಾಡ್ಕೊಂಡಿರ್ಬೇಕು. ಅಂದ್ರೆ ಫೋರ್ ಇಂಡಿಕೇಟರ್ನ ಆನ್ ಮಾಡಿ ಇಟ್ಕೊಂಡಿದ್ರೆ ಸ್ವಲ್ಪ ಎದುರಿಗೆ ಬರುವವರಿಗೂ ಮತ್ತು ಹಿಂದೆ ಬರುವವರಿಗೂ ಒಂದು ವಾಹನ ಇದೆ ಅನ್ನುವಂಥದ್ದನ್ನ ನಾವು ಅವರಿಗೆ ಅವರ ಅರಿವಿಗೆ ಬರುವ ಹಾಗೆ ನಾವು ಒಂದಿಷ್ಟು ಮುಂಜಾಗ್ರತೆಯನ್ನ ವಹಿಸ್ಬೇಕಾಗತ್ತೆ. ದಯಮಾಡಿ ಬಹಳ ಜಾಗರೂಕತೆಯಿಂದ ವಾಹನವನ್ನು ಓಡಿಸ್ರಿ. ಮಳೆಗಾಲದಲ್ಲಿ ಚಾಲಕ ಸಹೋದರರಿಗೆ ಹಂಬಲ್ ರಿಕ್ವೆಸ್ಟ್, ಯಾಕಂದರೆ ಜೀವ ಅಮೂಲ್ಯವಾದದ್ದು, ಅದನ್ನು ಅದ್ಭುತವಾಗಿ ಕಾಪಾಡಿಕೊಳ್ಬೇಕು. ಯಾಕಂದರೆ ಒಂದು ಸಾರಿ ಹೋಯ್ತು ಅಂದ್ರೆ ಮತ್ತೆ ಬರೋದಿಲ್ಲ. ನೋಡಿ, ಭಯಂಕರವಾದ ಮಳೆ, ಸಿಕ್ಕಾಪಟ್ಟೆ ಮಳೆ ಆಗ್ತಾನೇ ಇದೆ. ನೋಡಿ, ಎಲ್ಲ ಕಡೆ ನೀರು ಹರಿದು ಬರ್ತಾ ಇದೆ.
ಮಳೆಗಾಲ ಮುಗಿಯುವವರೆಗೂ ಒಂದ್ ಸ್ವಲ್ಪ ಜಾಗರೂಕತೆ ಇರಲಿ. ನೋಡಿ, ಎಲ್ಲ ಫುಲ್ ಮಳೆ ಆಗಿ ರೋಡೇ ಮುಚ್ಕೊಂಡ್ಬಿಟ್ಟಿದೆ, ಕೇರಿ ಹರಿತಾ ಇದೆ. ನೋಡಿ, ಎಲ್ಲಿ ಯಾವುದು ಹಳ್ಳ ಹಳ್ಳ ಗುಂಡಿ ಏನು ಕಾಣಿಸಲ್ಲ. ನೋಡಿ, ಕಾಣಿಸ್ತಾ ಇದೆಯಾ? ಸಿಕ್ಕಾಪಟ್ಟೆ ಮಳೆಯಾಗಿ ಮೇನ್ ರೋಡೇ ಕಾಣಿಸ್ತಾ ಇರ್ಬೋದು. ಈ ರೀತಿ ಆಗಿದೆ, ಜಾಗರೂಕತೆ ಇರಲಿ.
ಮಳೆಯ ಮಹಾಪುರ ಹೆಚ್ಚಾದರೆ ತುಂಬಿ ಹರಿಯುವವು ನದಿಗಳು. ನೋಡಿ, ಆಹಾಹಾ, ಮಳೆ ಒಂದು ಅರ್ಧ ಗಂಟೆ ಹತ್ತು ನಿಮಿಷ ಬಿಡ್ತದೆ, ಮತ್ತೆ ಜೋರಾಗಿ ಸುರಿತಾನೇ ಇರ್ತದೆ. ಹೆವಿ ವೆಹಿಕಲ್ನವರು ಬಹಳ ಜೋಪಾನ, ಯಾಕಂದ್ರೆ ಎಲ್ಲಿ ಬೇಕಂದ್ರೆ ಕುಸಿದು ಬಿಡ್ತದೆ ರೋಡು. ನೋಡಿ, ಇಲ್ಲಿ ಪೊಲೀಸ್ ಸಾಹೇಬ್ರೊಬ್ರು ಇಷ್ಟು ಜೋರಾಗಿ ಮಳೆ ಹುಯ್ತಾ ಇದ್ರು ಮಧ್ಯ ರೋಡಿನಲ್ಲಿ ನಿಂತ್ಕೊಂಡು ಒಂದು ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಎಷ್ಟು ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ, ಎಲ್ಲೋ ಒಂದ್ ಕಡೆ ಸೈಡಲ್ಲಿ ನಿಂತ್ಕೊಂಡು ಅಲ್ಲಿಂದಾನೇ ಒಂದು ವಿಸಿಲಲ್ಲಿ ಒಂದು ವಿಸಿಲ್ ಹೊಡೆದು ಹೇಳ್ಬೋದಾಗಿತ್ತು. ಆದ್ರೆ ರಸ್ತೆಯ ಮಧ್ಯದಲ್ಲೇ ನಿಂತುಕೊಂಡು ಎಷ್ಟು ನಮಗೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಒಂದು ಸೆಲ್ಯೂಟ್ ಹೊಡಿಬೇಕು ಇವ್ರಿಗೆ, ಯಾಕಂದ್ರೆ ನಿಜವಾದ ಒಂದು ಪ್ರೀತಿ ಅನ್ಯೋನ್ಯತೆ ನಮಗಿರ್ಬೇಕು. ಯಾಕಂದ್ರೆ ನಮಗೆ ಒಂದು ರೋಡ್ ಕ್ಲಿಯರ್ ಆಗಿರ್ಲಿ, ನಮಗೆ ನಮ್ಮ ಪ್ರಯಾಣ ಸರಾಗವಾಗಿರ್ಲಿ ಅಂತ ಎಷ್ಟು ಸಹಾಯ ಮಾಡ್ತಾ ಇದ್ದಾರೆ ನೋಡ್ರಿ. ಇಲ್ಲಿ ಕೂಡ ಅಷ್ಟೇ ಮಳೆ ಅಂತೂ ಸಿಕ್ಕಾಪಟ್ಟಿ ಆಗ್ತಾ ಇದೆ ರೀ, ಮಳೆ ಸಿಕ್ಕಾಪಟ್ಟಿ ಮಳೆ. ಬಹಳ ಜಾಗರೂಕತೆ ಇರಲಿ ಕೇರಳ ಕಡೆ ಬರುವವರು. ಮತ್ತೆ ಕೇರಳ ಅಷ್ಟೇ ಅಂತಲ್ಲ, ಮಂಗಳೂರು, ಉಡುಪಿ ಈ ಕಡೆ ಒಂದು ಕರಾವಳಿ ಪ್ರದೇಶದ ಕಡೆಗೆ, ಸಮುದ್ರ ತೀರದ ಕಡೆಗೆ ಬರುವವರು ಜಾಗರೂಕತೆ ಇರಲಿ. ಯಾಕಂದ್ರೆ ಸಾಧ್ಯವಾದಷ್ಟು ಹುಷಾರ್ ನಾವಿರ್ಬೇಕು. ನೋಡ್ರಿ, ಎಲ್ಲಿ ಬೇಕಂದ್ರೆ ಅಲ್ಲಿ ನದಿಗಳು ತುಂಬಿ ಹರಿಯುತ್ತಿದೆ. ನೋಡಿ ಎಷ್ಟು ರಭಸವಾಗಿ ಹರಿತಾ ಇದೆ ಈ ನದಿ. ಇಷ್ಟು ಅಗಲವಾದ ಒಂದು ನದಿ ನೋಡಿ ಎಷ್ಟು ಜೋರಾಗಿ. ಯಾಕಂದ್ರೆ ಸುರಿದ ಮಳೆಯ ನೀರು ಇನ್ನೆಲ್ಲಿಗೆ ಹೋಗ್ತದೆ? ನದಿಗೆ ಹೋಗೋದಲ್ವೇ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಬೆಟ್ಟ ನೋಡ್ತಿದ್ದ ಹಾಗೆ, ಒಂದು ಅಂಡರ್ ಪಾಸ್ ನೋಡ್ತಿದ್ದ ಹಾಗೆ, ಮೊನ್ನೆ ತಾನೇ ಮಂಗಳೂರಿನ ಶಿರಾಡಿ ಘಾಟಲ್ಲಿ ಮತ್ತೆ ಒಂದು ಬೆಟ್ಟ ಕುಸಿದು ರೋಡು ಬ್ಲಾಕ್ ಮಾಡಿದಾರಂತೆ ಹೇಳಲ್ಪಟ್ರು. ಹೋದ ವರ್ಷನೂ ಕೂಡ ಅದೇ ರೀತಿ ಆಗಿತ್ತು. ಪ್ರತಿ ಸಾರಿ ಮಳೆ ಬಂದಾಗೆಲ್ಲ, ಮಳೆಗಾಲ ಬಂದಾಗೆಲ್ಲ ಅಲ್ಲಿ ನಮ್ಮ ಚಲನವಲನಕ್ಕೆ ಅಡೆತಡೆಗಳು ಉಂಟಾಗ್ತಾನೆ ಇದೆ. ಯಾಕಂದ್ರೆ ಏನು ಮಾಡೋಕ್ಕಾಗಲ್ಲ, ಈ ಪ್ರಕೃತಿಯ ಮುಂದೆ ಯಾರು ಏನು ಮಾಡೋದಕ್ಕಾಗೋದಿಲ್ಲ. ದಯಮಾಡಿ ಯಾವ ಕಡೆಯಾದರೂ ಹೋಗ್ಬೇಕಾದ್ರೆ ಆಲ್ರೆಡಿ ಯಾರಾದರೂ ಹೋಗಿ ಬಂದಿರುವಂತಹ ವಾಹನ ಚಾಲಕರನ್ನ ವಿಚಾರಿಸಿಕೊಂಡು ಈ ರೋಡ್ ಚಾಲೂ ಇದೆಯಾ, ಬಂದ್ ಇದೆಯಾ, ಅಥವಾ ಆ ರೋಡು ಏನಾದರೂ ಅಡೆತಡೆಗಳಾಗಿ ಅಡಚಣೆಗಳು ಉಂಟಾಗಿ ಏನಾದರೂ ಬಂದ್ ಮಾಡಿದಾರಂತ ಕೇಳಿಕೊಂಡು ಹೋಗೋದು ಉತ್ತಮ. ಯಾಕಂದ್ರೆ ಸುಮ್ಮನೆ ಅಲ್ಲಿವರೆಗೂ ಹೋಗಿ ಡೀಸೆಲ್ ವೇಸ್ಟ್ ಮಾಡಿಕೊಂಡು ಮತ್ತೆ ರೌಂಡ್ ಹೊಡ್ಕೊಂಡು ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಹೋಗೋದಕ್ಕಿಂತ ಮೊದಲಾಗಿಯೇ ತಿಳಿದುಕೊಂಡು ಹೋಗುವುದು ಬಹಳ ಒಳ್ಳೆಯದು. ದಯಮಾಡಿ ನೋಡಿ, ಯಾಕಂದ್ರೆ ಮಳೆಗಾಲ ಮುಗಿಯೋವರೆಗೂ ಸ್ವಲ್ಪ ನಮಗೆ ಕಷ್ಟನೇ. ಚಾಲಕ ಸಹೋದರರಿಗೆ ಅಡಚಣೆಗಳು ಉಂಟಾಗುವುದೇ ಮಳೆಗಾಲದಲ್ಲಿ ಜಾಸ್ತಿ. ಯಾಕಂದ್ರೆ ಯಾವುದಾದ್ರೂ ರೋಡ್ ಕುಸಿತ ಅಥವಾ ರೋಡಲ್ಲಿ ಇದ್ದಕ್ಕಿದ್ದಂಗೆ ಯಾವುದಾದ್ರೂ ಒಂದು ಗಾಡಿ ಅಲ್ಲೇ ಇಳ್ಕೊಂಡ್ಬಿಡ್ತವೆ. ಗಾಡಿಗಳೇನಾದರೂ ಮಳೆಗಾಲದಲ್ಲಿ ಪಂಚರ್ ಆಗ್ಬಿಟ್ರೆ ಗಾಡಿ ಕೆಳಗಡೆ ಹೋಗಿ ಜಾಕ್ ಕೊಡೋಕ್ಕಾಗಲ್ಲ. ಈ ರೀತಿಯಾದ ನಾನಾ ರೀತಿಯ ಕಷ್ಟಗಳು ಇದ್ದೇ ಇರ್ತವೆ. ಇಲ್ಲಿ ನೋಡಿ, ಈಗ ತಾನೇ ಮಳೆ ನಿಧಾನಕ್ಕೆ ಮಳೆ ಕಡಿಮೆ ಆದ ಕಾರಣ ಆಹಾರವನ್ನು ಹುಡುಕಿಕೊಂಡು ಗಜಪಡೆ ರೋಡ್ ಸೈಡಲ್ಲೇ ಬಂದ್ಬಿಟ್ಟಿದೆ. ವಾವ್, ನೋಡ್ರಿ, ಹಿಂಡಿ ಹಿಂಡೆ ಐತೆ, ಏನಿಲ್ಲ. ಇವ್ರ ಕೈಗೇನಾರ ಸಿಗಾಕೊಂಬಿಟ್ರೆ ಸೆಣದ ಬಿಡ್ತವೆ ತಗೊಂಡು. ನೋಡಿ, ಕಾರ್ ಅವರೆಲ್ಲ ಅಲ್ಲೇ ಪಕ್ಕ ಪಕ್ಕದಲ್ಲೇ ನಿಲ್ಲಿಸಿ ಸೆಲ್ಫಿ ಎಲ್ಲ ತಗೊಳಕ್ ನೋಡ್ತಾರೆ. ಮಳೆಗಾಲದಲ್ಲಿ ಹಸಿರು ಹಸಿರಾದ ಭೂಮಿಯನ್ನು ನೋಡುವುದಕ್ಕೆ ಕಣ್ಣಿಗೆ ಆನಂದವೋ ಆನಂದ. ನೋಡಿ, ಜಿನಿ ಜಿನಿ ಜಿನುಗುತ್ತಿರುವ ಮಳೆ, ಮೋಡ ಕವಿದ ವಾತಾವರಣ, ಒಂದಷ್ಟು ಒಳ್ಳೆಯ ತಣ್ಣನೆಯ ವಾತಾವರಣ ಆ ಸವಿಯುತ್ತಿದ್ದರೆ ಆಹಾಹಾ, ಅದೆಷ್ಟು ಆನಂದ, ಅದೆಷ್ಟು ಆನಂದ. ನೋಡಿ, ಇಲ್ಲಿ ಈ ಸ್ಥಳದಲ್ಲಿರುವವರೇ ಒಂದು ಅದ್ಭುತವಾಗಿ ಜೀವಿಸುತ್ತಾರೆಂದೆನಿಸುತ್ತದೆ. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.